ಆ ಲೋಕಾಯುಕ್ತದವರ ಮೇಲೆ ನಮಗೆ ಸಂಪೂರ್ಣವಾಗಿರ್ತಕ್ಕಂಥ ನಂಬಿಕೆ ಬಂದಿದೆ. ನಾವು ಏನು ಬರೆದು ಆ ಪಟ್ಟಿಗಳಲ್ಲಿ ಅದೇ ಪಟ್ಟಿಗಳನ್ನು ಲೋಕಾಯುಕ್ತವರು ಮಾಡಿದರೆ ಇನ್ನೂ ಒಂದೆರಡು ಬಿಟ್ಟಿದ್ದಾರೆ. ರಾಜೇಗೌಡರು ಊಟ ಮಾಡಿದ್ದು ಒಂದು ಕೇಳಲಿಲ್ಲ, ಬೆಳಗಿನ ಕೆಲಸಗಳನ್ನ ಏನು ಮಾಡ್ತಾರೋ ಅದೊಂದು ಕೇಳಿಲ್ಲ. ಹಾಕಿರೋ ಶರ್ಟಿಂದ ಹಿಡಿದು, ಬನಿಯನಿಂದ ಹಿಡಿದು, ಹಾಕೋ ಜರ್ಕಿಯಿಂದ ಹಿಡಿದು, ಚಪ್ಪಲಿಯಿಂದ ಹಿಡಿದು, ಶೂ ಇಂದ ಹಿಡಿದು, ಹೂವಿನ ಗಿಡದ ತಳವನ್ನು ಕೂಡ ಎತ್ತಿ ನೋಡಿ ಅದರಲ್ಲಿ ಏನಾದರೂ ಇದೆಯಾ ಅಂತಕ್ಕಂಥ ಹುಡುಕಿ ನೋಡ್ತಕ್ಕಂಥ ಕೆಲಸವನ್ನ ಲೋಕಾಯುಕ್ತದವರು ಮಾಡಿ. ಕಾರ್ಯಕರ್ತರು ತುಂಬ ಗೊಂದಲದಲ್ಲಿದ್ದಾರೆ. ರಾಜೇಗೌಡರಿಗೆ ಎಷ್ಟು ದೂರವಾಣಿ ಕರೆಗಳು ಬಂದಿದೆಯೋ, ಎಷ್ಟು ಪತ್ರಿಕಾ ಮಿತ್ರರು ಪ್ರಶ್ನೆಗಳನ್ನ ಕೇಳಿದಾರೋ ಗೊತ್ತಿಲ್ಲ. ಆದರೆ ನನಗಂತೂ ಉತ್ತರವನ್ನು ಕೊಡಲಿಕ್ಕೆ ಆಗಲ್ದಿರುವಷ್ಟು ಪ್ರಶ್ನೆಗಳನ್ನು ಕೇಳಿದ್ದಾರೆ. ನನಗೂ ಒಂದು ಸಣ್ಣ ಗೊಂದಲ ಇತ್ತು. ಏನು ಅಂದರೆ, ನಮ್ಮಲ್ಲಿ ಒಂದು ಹೋಬಳಿ ಅಧ್ಯಕ್ಷರ ಹುದ್ದೆ ನಡೆಯುವಂಥ ಸಂದರ್ಭದಲ್ಲಿ ಸ್ವಲ್ಪ ಗೊಂದಲ ಆಗಿತ್ತು. ಈ ಒಂದು ಗೊಂದಲದ ನಡುವೆ ನಾನು ಸ್ವಲ್ಪ ರಾಜೇಗೌಡರು ಒಂದಷ್ಟು ಮಾತುಗಳನ್ನ ಆಡ್ಕೊಂಡಿದ್ವು, ಅದು ನಮ್ಮ ಕಾಂಡ್ಯ ಹೋಬಳಿಗೆ ಸಂಬಂಧಪಟ್ಟಂತೆ. ನಾನು ನಮ್ಮ ರಾಜೇಗೌಡರ ಪತ್ನಿಯವರ ಹತ್ರ ಪದೇ ಪದೇ ಹೇಳ್ತಾ ಇದ್ದೆ, ಅಕ್ಕ ಪತ್ರಿಕೆಯಲ್ಲಿ ಬರ್ತಾ ಇದೆ, ಜೊತೆಗೆ ಅನೇಕರು ನಮ್ಮ ಕಾರ್ಯಕರ್ತರು ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ, ಲೋಕಾಯುಕ್ತದ ಕೇಸ್ ಆಯ್ತಂತೆ, ನಮ್ಮ ಈ ಹೋಬಳಿ ಅಧ್ಯಕ್ಷರ ಒಂದು ಸಣ್ಣ ಗೊಂದಲದ ಒಳಗಡೆ ಎಲ್ಲಾದರೂ ಒಂದು ಸಣ್ಣ ಕಪ್ಪು ಚುಕ್ಕೆ ಬಂದರೆ ಸತೀಶೇ ಬೇಕಾಗಿ ಈ ಕೆಲಸ ಮಾಡಿದರು ರಾಜೇಗೌಡರ ಮೇಲೆ ಅನ್ನೋ ಆರೋಪನೂ ಬರ್ತದೆ. ಒಂದಿನ ನಾವೆಲ್ಲಾದರೂ ಕೂತ್ಕೊಂಡು ಮಾತಾಡಲೇಬೇಕಪ್ಪ ಅಕ್ಕ, ನಿಮ್ಮ ಕುಟುಂಬದವ್ರನ್ನೆಲ್ಲ ಕರೀರಿ ಅಂತ ಹೇಳದಂದೆ. ಮಾರನೇ ಹೋಗಿ ನಾನು ರಾಜೇಗೌಡರಿಗೆ ಹೇಳಿದೆ, ರಾಜೇಗೌಡರು ಎಲ್ಲರೂ ಒಂದು ಕಡೆ ಕೂತು ಮಾತಾಡಬೇಕು, ಇದು ನಾಳೆ ನನಗೂ ಕೆಟ್ಟ ಹೆಸರು ಬರ್ಬೋದೇನಾ ಅಂತೇಳಿ ಅಂತಂದೆ. ಏ ನೀನು ಕಾನ್ಫಿಡೆನ್ಸ್ ಆಗಿದೆಯಾ, ನಾನೂ ಕೂಡ ತುಂಬ ನಂಬಿಕೆಯಿಂದ ಇದ್ದೀನಿ, ನೀನು ಹೆದರಬೇಡ, ನಾನಿದ್ದೀನಿ, ಏನಿಲ್ಲ, ನಾನು ಕರೆಕ್ಟಾಗಿದ್ದೀನಿ, ನೀನು ಅದು ಯಾವುದು ಏನೂ ಮಾಡೋದು ಬೇಡ, ಅವ್ರು ಬರಲಿ, ನಾನು ನೀನು ಸೇರಿ ಉತ್ತರ ಕೊಡೋಣ ಅಂದರು. ನನಗೆ ಅಲ್ಲಿಗೆ ಸ್ವಲ್ಪ ಸಮಾಧಾನ ಆಯಿತು. ಅದಾಗಿ ಒಂದೇ ಒಂದು ದಿನಕ್ಕೆ ಲೋಕಾಯುಕ್ತದವರು ರಾಜೇಗೌಡರ ಮನೆಗೆ ಬೆಳಗಿನ ಜಾವ 6 ಗಂಟೆ ಟೈಮಿಗೆ ಸುಮಾರು 70ರಿಂದ 80 ಜನ ರೈಡ್ ಮಾಡ್ತಾರೆ. 6-7 ಕಡೆ ರೈಡ್ ಮಾಡ್ತಾರೆ. ಅಲ್ಲಿಂದ ಬಂದವರು ರಾಜೇಗೌಡರ ಮನೆಗೆ 20 ಜನರು ಉಳ್ಕೊಂಡು, ಉಳಿದವರೆಲ್ಲ ಮುಳ್ಳೇರುಗುಡ್ಡ ಸುರೇಶ್ ಗೌಡ್ರ ಮನೆಗೆ ಹೋಗ್ತಾರೆ, ಬೇರೆ ಬೇರೆ ಕಡೆಗೆ ಹಲಸೂರು ಎಸ್ಟೇಟಿಗೆ ಬರ್ತಾರೆ, ಚಿಕ್ಕಮಗಳೂರು ಹೋಗ್ತಾರೆ, ಎಲ್ಲೆಲ್ಲಿ ರೈಡ್ಗಳು ಮಾಡಬೇಕು ಅಲ್ಲಿಗೆಲ್ಲ ರೈಡ್ ಮಾಡ್ಲಿಕ್ಕೆ ಹೋಗ್ತಾರೆ. ನನಗೆ ಮಾಹಿತಿ ಸಿಕ್ಕುತ್ತೆ, ನಾನು ಆ ಟೈಮಿಗೆ ಇವ್ರ ಮನೆಗೆ ಹೋಗ್ತೀನಿ. ನನ್ನನ್ನು ಕೂಡ ಲೋಕಾಯುಕ್ತದವರು ಅಡ್ಡ ಹಾಕ್ತಾರೆ. ನಾನು ವಿತ್ತು ದಾಖಲೆ ಸಮೇತ ಹೋಗಿದ್ದರಿಂದ ರಾಜೇಗೌಡ್ರ ಹತ್ರ ಇಷ್ಟಾಗಲೇ ಚೀಟಿ ಇಲ್ಲ ರೀ, ನೀವು ಇಟ್ಕೊಂಡು ಏನು ಮಾಡ್ತೀರಿ, ಚೀಟಿ ನನ್ನ ಹತ್ರ ಇರೋದು ಅಂತ ಹೇಳಿದೆ. ತೋರಿಸಿದೆ, ಪಟ್ಟಂತ ಒಳಗಡೆ ಬಿಟ್ಟರು. ಹೋದ ನಂತರ ನಮಗೆ ಆಶ್ಚರ್ಯ ಏನಾಗಿದೆ ಅಂತೇಳಿ ಅಂತಂದರೆ, ಆ ಲೋಕಾಯುಕ್ತದವರ ಮೇಲೆ ನಮಗೆ ಸಂಪೂರ್ಣವಾಗಿರ್ತಕ್ಕಂಥ ನಂಬಿಕೆ ಬಂದಿದೆ. ಯಾಕೆ ಬಂದಿದೆ ಅಂತೇಳಿ ಅಂತಂದರೆ, ರಾಜೇಗೌಡರು ಮತ್ತು ಪುಷ್ಪಕ್ಕ ಅವರ ಮನೆಯ ಒಳಗಡೆ ಇರ್ತಕ್ಕಂಥ ಯಾವುದೇ ಒಂದೇ ಒಂದು ವಸ್ತುವನ್ನು ಬಿಡಲಿಲ್ಲದೆ ನನ್ನನ್ನು ಮೂಲೆ ಮೂಲೆ ಕರ್ಕೊಂಡೋಗಿ ತೋರಿಸಿದ್ರಿಂದ, ಅವರ ಮ್ಯಾನೇಜರ್ ಶರತ್ರವರನ್ನು ಇಟ್ಕೊಂಡು ತೋರಿಸಿದ್ರಿಂದ, ನಾನು ಅದನ್ನು ಪ್ರತಿಯೊಂದನ್ನು ಪಟ್ಟಿ ಮಾಡಿಕೊಂಡು ಹೋಗಿ ಆ ಪಟ್ಟಿಯನ್ನು ನಾನು ಲೋಕಾಯುಕ್ತಕ್ಕೆ ಕೊಟ್ಟಿದ್ದೇನೆ.
ನಮಗೆ ಆಶ್ಚರ್ಯ ಆಗಿದ್ದು ಏನು ಅಂತೇಳಿ ಅಂತಂದರೆ, ನಾವು ಏನು ಬರೆದು ಆ ಪಟ್ಟಿಗಳಲ್ಲಿ ಅದೇ ಪಟ್ಟಿಗಳನ್ನು Lokayukta ದವ್ರು ಮಾಡಿದ್ದಾರೆ, ಇನ್ನೂ ಒಂದೆರಡು ಬಿಟ್ಟಿದ್ದಾರೆ. ಬಹುಶಃ ನಮಗೆ ರಾಜೇಗೌಡರು ಊಟ ಮಾಡಿದ್ದು ಒಂದು ಕೇಳಲಿಲ್ಲ, ಬೆಳಗಿನ ಕೆಲಸಗಳನ್ನ ಏನು ಮಾಡ್ತಾರೋ ಅದೊಂದು ಕೇಳಿಲ್ಲ. ಹಾಕಿರೋ ಶರ್ಟಿಂದ ಹಿಡಿದು, ಬನಿಯನ್ನಿಂದ ಹಿಡಿದು, ಹಾಕೋ ಜರ್ಕಿಯಿಂದ ಹಿಡಿದು, ಚಪ್ಪಲಿಯಿಂದ ಹಿಡಿದು, ಶೂಯಿಂದ ಹಿಡಿದು, ಹೂವಿನ ಗಿಡದ ತಳವನ್ನು ಕೂಡ ಎತ್ತಿ ನೋಡಿ ಅದರಲ್ಲಿ ಏನಾದರೂ ಇದೆಯಾ ಅಂತಕ್ಕಂಥ ಹುಡುಕಿ ನೋಡ್ತಕ್ಕಂಥ ಕೆಲಸವನ್ನು Lokayukta ದವ್ರು ಮಾಡಿದ್ದಾರೆ. ಆದರೆ ಒಂದು ಸತ್ಯ ನಿಮ್ಗೆ ಹೇಳಬೇಕು, ಇವತ್ತೇನು ಈ ಕಾರ್ಯಕ್ರಮವನ್ನು ಆ ಸತ್ಯವನ್ನು ಹೇಳಬೇಕು ಅಂತೇಳಿ ನಾವು ಹೊರಟಿದ್ದೀವೋ ಆ ಸತ್ಯದ ಕಾರಣದಿಂದ ನಾವು ಏನು Lokayukta ಕ್ಕೆ ಲೆಕ್ಕವನ್ನು ಕೊಟ್ಟಿದ್ದೇವೋ ಇದರಲ್ಲಿ ಒಂದು ನೂಲು ವ್ಯತ್ಯಾಸ ಆಗಲ್ದೇ ಇರೋ ರೀತಿಯಲ್ಲಿ ಅವರು ಪಟ್ಟಿಯನ್ನು ಮಾಡ್ಕೊಂಡು ಹೋಗಿರ್ತಕ್ಕಂಥದ್ದು ನನಗಿಂತ ಅತಿ ಹೆಚ್ಚು ರಾಜೇಗೌಡರು ಮತ್ತು ರಾಜೇಗೌಡರ ಪತ್ನಿಗೆ ಪುಷ್ಪಕ್ ಅವರು ಖುಷಿಯಾಗಿದ್ದಾರೆ ಅನ್ನುವಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ನಮಸ್ತೆ ಕಾಫಿ ನಾಡು. ನವರಾತ್ರಿ ಹಿನ್ನೆಲೆಯಲ್ಲಿ ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer. LED, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ LG best shop, MG road, Chikkamagaluru.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.